ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ನೋಡ್ತಿರೋವಂಥದ್ದು ಒಂದು ಮಲಯಾಳ ಮಾತ್ರಿಕದಿಂದ ಬಂದಿರೋವಂಥದ್ದು. ಇದು ನಮ್ಮ ಶತ್ರುಗಳನ್ನ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಶತ್ರುಗಳು. ಅವ್ರನ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ತಿಳ್ಕೊಳ್ಳೋಣ ಇವತ್ತು. ಯಾಕೆಂದರೆ ಭಾಳ ಕೆಲವು ಸಾಕಷ್ಟಿಗೆ ನಡೀತಿರೋದೇ ಇದೆ, ಎಲ್ಲ ಒಂದೇ ಕಡೆ ಅಲ್ಲ, ಎಲ್ಲ ಕಡೆಯೂ ಈ ಶತ್ರುಗಳು ವಿಪರೀತ ಆಗಿಬಿಡ್ತಾರೆ. ಜೀವನದಲ್ಲಿ ಯಾರು ಏಳಿಗೆ ಅನ್ನೋದು ಇರಬಾರ್ದು, ಯಾವುದೇ ರೀತಿ ಅವರು ಮುಂದುವರಿಬಾರ್ದು, ಅದು ಯಾವುದೂ ಅವ್ರಿಗೆ ಆಗಲ್ಲ, ಇಷ್ಟ ಆಗಲ್ಲ. ಆ ರೀತಿಯಾಗಿ ಭಾಳ ತೊಂದರೆಗಳು ಕೊಡ್ತಿರ್ತಾರೆ, ಸುಮ್ಮನೆ ಇದ್ದರೂ ತೊಂದರೆಗಳು ಕೊಡ್ತಿರ್ತಾರೆ. ಹೀಗಾಗಿ ಇಂಥವ್ರನ್ನ ನಮ್ಮ ಸುದ್ದಿಗೆ ಬರಬಾರ್ದು. ಇವರು ನಮ್ಮ ಒಂದು ಸಹವಾಸಕ್ಕಾಗಲಿ, ನಮ್ಮ ತಂಟೆಗಾಗಲಿ, ಯಾವುದಕ್ಕೆ ಆಗಲಿ ಬರಬಾರ್ದು. ಇದು ಒಂದು ನಮ್ಮ ಶತ್ರುಗಳನ್ನ ನಮ್ಮ ತೊಂದರೆ ಕೊಟ್ಟರೆ ಅವ್ರನ್ನ ಯಾವ ರೀತಿ ಕಟ್ ಮಾಡಬೇಕು, ನಮ್ಮ ಸುದ್ದಿಗೆ ಬರ್ದಂಗೆ, ನಮ್ಮ ಒಂದು ಇದಕ್ಕೆ ಬರ್ದಿರಂಗೆ ಇವರು ಯಾವ ರೀತಿ ನಾವು ಇವ್ರನ್ನ ಕಟ್ ಮಾಡ್ಕೋಬೇಕು ಅನ್ನೋದು ಇವತ್ತು ತಿಳ್ಕೊಳ್ಳೋಣ. ಯಾಕೆಂದ್ರೆ ಭಾಳ ಮುಖ್ಯವಾದಿದ್ದು. ಯಾಕೆಂದರೆ ಇದನ್ನು ನಾವು ಪರಿಹಾರ ಮಾಡ್ಕೊಳ್ಳೋಕ್ಕೆ ಲಕ್ಷಾಂತರ ರೂಪಾಯಿ ತೊಗೊತೀವಿ. ಈ ರೀತಿ ಎಲ್ಲ ಇದ್ದಾಗ ನಾವು ಎಲ್ಲೋ ಎಷ್ಟೋ ಲಕ್ಷಾಂತರ ರೂಪಾಯಿ ಕೊಟ್ಟು ಮಾಡಿಸ್ಕೊಳ್ಳೋದ್ಕಿಂತ ನೀವು ಸಿದ್ಧಿ ಮಾಡ್ಕೊಂಡಿರುವಂಥವ್ರು ಅಥವಾ ಸಿದ್ಧಿ ಮಾಡ್ಕೊಳ್ಳುವಂಥವ್ರು ಇದನ್ನು ಸರಿಯಾದ ರೀತಿಯಲ್ಲಿ ನೀವು ವ್ಯವಸ್ಥೆ ಮಾಡಿಕೊಂಡ್ರೆ ಆ ಶತ್ರುಗಳನ್ನ ನೀವು ಕಟ್ ಮಾಡ್ಕೋಬೋದು, ನಿಮ್ಮ ದಾರಿಯಿಂದ ದೂರ ತೆಗಿಬೋದು ಅವ್ರನ್ನ. ಅದನ್ನು ಹೇಗೆ ಅಂತ ಇವಾಗ ತಿಳ್ಕೊಳ್ಳೋಣ. ಇದನ್ನು ಮಾಡಲಿಕ್ಕೆ ಅಂತಂದರೆ ಒಂದು ಮಂಗಳವಾರ ಸಂಜೆ ಏನಿದ್ರು 6 ಗಂಟೆ ಮೇಲೆ ಮಾಡಬೇಕಾಗುತ್ತೆ. ಇದು ಬೆಳಗ್ಗೆಲೆಲ್ಲ ಮಾಡೋ ಅಂಥದ್ದೆಲ್ಲ 6 ಗಂಟೆ ಮೇಲೆ, ರಾತ್ರಿ 10-11 ಗಂಟೆ ಮೇಲೆ ನಿಮಗೆ ಸಮಯ ಯಾವಾಗ ಸಿಗುತ್ತೋ ಹಾಗೆ, ಅಂದರೆ ಬೆಳಗ್ಗೆ ಬಿಟ್ಟಿದ್ದು. ಇದೆಲ್ಲ ಅಂದರೆ ಈ ಸ್ತಂಭನ, ವಿದ್ವೇಷಣ, ಮಾರಣ ಇವೆಲ್ಲ ರಾತ್ರಿ ಹೊತ್ತಲ್ಲಿ ಮಾಡೋ ಅಂಥದ್ದೇ ಇದೆಲ್ಲ. ಅಂಥದ್ದು ಈ ಒಂದು ಇದನ್ನೇನು ಮಾಡಬೇಕು, ಸಂಜೆ ಕೊನೆ ಲಾಸ್ಟು ಅಂದರೆ 6 ಗಂಟೆ ಮೇಲೆ ಯಾವಾಗಾದ್ರು ಮಾಡ್ಕೋಬೋದು ನೀವು. ಇದಕ್ಕೆ ಬೇಕಾಗಿರೋ ಅಂಥದ್ದು ಒಂದು ಅಂದರೆ ಈ ರೀತಿ ಒಂದು ಕಾಳಿದು ಒಂದು ಫೋಟೋ ತೊಗೋಬೇಕು ನೀವು. ಕಾಳಿದು ಒಂದು ಫೋಟೋ ಅಥವಾ ವಿಗ್ರಹ ಯಾವುದಿರುತ್ತೋ ಅದು ವಿಗ್ರಹ ತೊಗೋಬೋದು, ಅಥವಾ ಕಾಳಿದು ಒಂದು ಫೋಟೋ ತೊಗೋಬೇಕು. ಅದ್ರ ಮುಂದೆ ದೀಪ ಹಚ್ಚಿ ಇಟ್ಟು ಒಂದು ಸಿಹಿಯಾದ ಒಂದು ಪೊಂಗಲ್ ನೈವೇದ್ಯ ಮಾಡಬೇಕು. ಸಿಹಿಯಾದ ಯಾವ್ದಾದ್ರು ಒಂದು ಪೊಂಗಲ್ ಮಾಡಿ ಇಡಬೇಕಾಗುತ್ತೆ. ಮಾಡಿ ಇಟ್ಟು ಪೂಜೆ ಮಾಮೂಲಿ ಗೊತ್ತಲ್ವ, ಪೂಜೆಗಳೆಲ್ಲ ಮಾಡಿ ಪೂಜೆ ಮಾಡಿ ಈ ಮಂತ್ರನ ಹೇಳ್ಕೋಬೇಕು. ಮಂತ್ರ ನಾನು ಕೊಡ್ತೀನಿ, ಇದನ್ನೆಲ್ಲ ಹೇಳ್ಕೊಂಡು ನೀವು ಇದಕ್ಕೇನು ಅಂದರೆ ಬರೀ ಇದಕ್ಕೆ ಯಾವುದೇ ಯಂತ್ರಗಳಿಲ್ಲ, ಇದಕ್ಕೆ ಯಂತ್ರ ಇಲ್ಲ, ನೀವು ಮಂತ್ರದಿಂದನೇ ಇವ್ರನ್ನ ಕಟ್ ಮಾಡೋ ಅಂಥದ್ದು. ದುಷ್ಟರನ್ನ ಏನು ಮಾಡ್ತಾರೆ ಹೇಳಿ, ಅವಾಗೆಲ್ಲ ಒಂದು ಆ ಜಲ ಇಟ್ಕೊಂಡು ಅಥವಾ ಭಸ್ಮ ಇಟ್ಕೊಂಡು ಅದನ್ನು ಹೇಳ್ಕೊಳ್ಳೋರು. ಇಲ್ಲ ಅಂತಂದರೆ ಮಂತ್ರದಿಂದ ಕೂತ್ಕೊಂಡು ಅವರ ಸಿದ್ಧಿ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊಳ್ಳೋರು. ಆ ದುಷ್ಟರನ್ನ ಏನಿದೆ ಶತ್ರುಗಳು ನಮಗೆ ತೊಂದರೆ ಮಾಡಿರೋ ಅಂಥವ್ರನ್ನ ಕಟ್ ಮಾಡ್ತಿದ್ರು. ಅದೇ ರೀತಿ ಇದು ಕೂಡ ನೀವು ಈ ರೀತಿ ಕಟ್ಟು, ಇದಕ್ಕೆ ಯಾವುದೇ ರೀತಿ ಒಂದು ಚಕ್ರ ಆಗಲಿ ಬೇರೆದೆಲ್ಲ ಏನೂ ಇಲ್ಲ. ಇದಕ್ಕೆ ಬರೀ ಒಂದು ಮಂತ್ರ ಇದೆ. ಈ ಮಂತ್ರನ ನೀವು 336 ಬಾರಿ ಜಪ ಮಾಡಬೇಕು. ಎಷ್ಟು ಬಾರಿ? 336 ಬಾರಿ ಈ ಒಂದು ಜಪ ಮಾಡಬೇಕು. ಈಗ ನಾನು ಒಂದು ಈ ಮಂತ್ರನ ಹೇಳ್ತೀನಿ, ಸರಿಯಾದ ರೀತಿ ನೀವು ತಿಳಿಸ್ಕೊಳ್ಳಿ. ಓಂ ಕಾಳಿ ಕಂಗಾಳಿ ಉಗ್ರ ರೂಪಿಣಿ ಮಮ ಶತ್ರು ಉಚ್ಚಾಂಡಾಯ ಉಚ್ಚಾಂಡಾಯ ಸ್ವಾಹ. ಇದನ್ನು ನೀವು ಹೇಳ್ಕೋಬೇಕು. ಇದನ್ನು ಹೇಳ್ಕೊಂಡಾಗ ಅಂದರೆ 336 ಬಾರಿ ಅಂದರೆ ಒಂದು ದಿವಸಕ್ಕೆ 336 ಬಾರಿ. ಇದನ್ನು ಅದೇ ರೀತಿ 48 ದಿನಗಳ ಕಾಲ ಹೇಳ್ಕೋಬೇಕು. ನಿಮಗೆ ಇದನ್ನು ಹೇಳ್ತಾ ಹೇಳ್ತಾ ನಿಮ್ಮ ಶತ್ರುಗಳು ಏನಾಗಿದ್ದಾರೆ, ಯಾವ ರೀತಿ ತೊಂದರೆ ಅನುಭವಿಸ್ತಾ ಇದ್ದಾರೆ, ಅಥವಾ ಅವ್ರಿಗೆ ನಿಮ್ಮ ಮೇಲೆ ಈಗ ಮಾಡಬೇಕು ಅನ್ನೋ ಆ ರೀತಿ ಒಂದು ತೊಂದರೆ ಕೊಡಬೇಕು ಅನ್ನೋ ಮನಸ್ಸು ಬರ್ತಾ ಇದೆಯಾ ಅನ್ನೋ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಅವ್ರು ಸೈಲೆಂಟ್ ಆಗಿಬಿಟ್ಟಿರ್ತಾರೆ, ಅವ್ರ ಮನಸ್ಸು ಬದಲಾವಣೆ ಆಗಿರುತ್ತೆ. ಏನು ಮಾಡಿಸೋದು ನೋಡೋಣ ಬಿಡು ಅನ್ನೋ ರೀತಿ ಅವ್ರಿಗೆ ಮನಸ್ಸು ಬದಲಾವಣೆ ಆಗ್ತಾ ಹೋಗುತ್ತೆ. ಕೊನೆಯದಾಗಿ ಅವರು ನಿಮ್ಮ ಒಂದು ತಂಟೆ ಕೂಡ ಬರ್ದಂಗೆ ಆಗ್ಬಿಡ್ತಾರೆ. ಅವ್ರಿಗೆ ಯಾವುದೇ ರೀತಿ ಆ ಮನಸ್ಸಿನಲ್ಲಿ ನಿಮಗೆ ಆ ರೀತಿ ಕೆಟ್ಟದ್ದು ಮಾಡಬೇಕು ಅನ್ನೋದು ಮನಸ್ಸಿನಲ್ಲಿ ಬರೋದಿಲ್ಲ. ಇದೇ ಒಂದು ಈ ಒಂದು ಮಲಯಾಳ ಕಾಳಿಯ ಒಂದು ಮಾಂತ್ರಿಕ ಮಂತ್ರ ಅಂತ ಹೇಳ್ತಾರೆ. ಇದಕ್ಕೆ ಭಾಳ ಅದ್ಭುತವಾಗಿ ಯಂತ್ರ ಇಲ್ಲದೆ ಏನೂ ಇಲ್ಲದೆ ಬರೀ ಮಂತ್ರದಿಂದನೇ ಮಾಡೋ ಅಂಥದ್ದು ಇದು. ಯಂತ್ರನೂ ಇಲ್ಲ, ತಂತ್ರನೂ ಇಲ್ಲ. ಇದಕ್ಕೆ ಬರೀ ಒಂದು ಈ ಮಂತ್ರದಿಂದನೇ ಇವ್ರನ್ನ ಶತ್ರು ನಾಶ ಮಾಡ್ಕೊಳ್ಳೋ ಅಂಥದ್ದು, ನಿಮ್ಮ ಒಂದು ದಾರಿಗೆ ತೊಂದರೆ ಕೊಡ್ದಂಗೆ ಕೊಡೋ ಅಂಥದ್ದು. ಇದನ್ನು ಈ ರೀತಿ ಮಾಡ್ಕೊಂಡು ನೀವು ಮುಖಬೋದು. ಇನ್ನೂ ಏನು ಬೇಕು ಅಂತಂದರೆ ಕೂಡ ಒಂದು ನಿಂಬೆಹಣ್ಣಲ್ಲಿ ಕೂಡ ಇದನ್ನು ಕೈಯಲ್ಲಿ ನಿಂಬೆಹಣ್ಣು ಇಟ್ಕೊಂಡು ಇದನ್ನು ಹೇಳಿಬಿಟ್ಟು ನೀವೆಲ್ಲರೂ ಹೊರಗಡೆ ಹೋಗಿ ತುಳಿದ್ರೂ ಕೂಡ ಅದು ಕೂಡ ನಿಮಗೆ ಒಂದು ಒಳ್ಳೆ ರೀತಿಲಿ ಕೆಲಸ ಆಗುತ್ತೆ. ಇದು ಅದು ಮಾಡ್ಬೋದು, ಅಥವಾ ನೀರಿನಲ್ಲಿ ಕೂಡ ಇಟ್ಕೊಂಡು ಮಾಡ್ಬೋದು, ಭಸ್ಮದಲ್ಲಿ ಮಾಡ್ಬೋದು. ಅದು ಕೆಲವ್ರಿಗೆ ಗೊತ್ತಿರೋಂಥವ್ರಿಗೆ ಅದನ್ನು ಒಂದು ತೋರಿಸಿದ್ರೆ ಇದರಿಂದ 4-5 ಕೂಡ ನಾವು ಮಾಡ್ಕೋಬೋದು. ಇದನ್ನು ಸರಿಯಾದ ರೀತಿಲಿ ಒಟ್ಟಲ್ಲಿ ಬಳಸ್ಕೋಬೇಕು. ಸುಮ್ಮನೆ ಸುಮ್ಮನೆ ಎಲ್ಲ ಮಾಡ್ಕೊಂಡ್ರಿ ಅಂದರೆ ಇದು ನಿಮಗೆ ರಿಪೀಟ್ ಬಂದು ಹೊಡೆಯುತ್ತೆ. ಸುಮ್ಮನೆ ಸುಮ್ಮನೆ ಯಾವುದೋ ಒಂದು ದ್ವೇಷಕ್ಕೋ ಅಥವಾ ಅವ್ರ ಮೇಲಿನ ಕೋಪಕ್ಕೋ ಅಥವಾ ಏನೋ ಜಗಳ ಆಗಿದೆ ಅಂತನೋ ಅಥವಾ ನಿಮಗೂ ಅವ್ರಿಗೂ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತನೋ ಏನೋ ಸುಮ್ಮನೆ ಆಗಿ ನೀವು ಅವರೇನು ಮಾಡಿಲ್ಲ ಅಂದ್ರೂ ನೀವು ಹೋಗಿ ಅವ್ರಿಗೆ ತೊಂದರೆ ಕೊಟ್ರಿ ಅಂತಂದರೆ ಇದು ಈ ಕಾಳಿ ನಿಮಗೆ ತಿರ್ಕೊಂಡು ಹೊಡಿತಾಳೆ. ಇದು.